ಹಾಯ್ ಗೈಸ್, ನಮಸ್ತೆ ಎಲ್ರಿಗೂ, welcome back to my channel. So K E A ಅಂತ ನಾವು ಏನಾದರೂ ಗೂಗಲ್ ಕ್ರೋಮಲ್ಲಿ ಅಪ್ಲೈ ಮಾಡಿದ್ರೆ ಫಸ್ಟಲ್ಲಿರೋ ನೋಟ್ಸ್ ನೋಡಿ ಏನಿದೆ ಅಂತ. ಯು ಜಿ ಸಿ ಟಿ ಪತ್ರವನ್ನು ಡೌನ್ಲೋಡ್ ಮಾಡುವ ಲಿಂಕ್. ಸೊ ನಿನ್ನೆ ಆ್ಯಕ್ಚುಲಿ ಇದನ್ನು ಬಿಟ್ಟಿದ್ದಾರೆ. So login portal using application number, registration number and first five characters. So ಇಲ್ಲಿ ಏನು ಮಾಡಬೇಕು, ನಿಮ್ಮ ಅಪ್ಲಿಕೇಶನ್ ನಂಬರ್ ಏನಿದೆ ಅದನ್ನು ಫಿಲ್ ಮಾಡ್ಕೊಳ್ಳಿ. ಸೊ ನಂದು ನನ್ನ ನೆನಪಿಲ್ಲ, ಅದು ವ್ಯಾಲಿಡು ಅಲ್ಲ, ಬಟ್ ಬಟ್ ನಿಮ್ಮದು ಸೀರಿಯಸ್ ನೋಟಲ್ಲಿ ಹೇಳ್ತಿದ್ದೀನಿ, ನಿಮ್ಮ application number like twenty twenty three ಅಥವಾ ಸೆವೆನ್ ಜೀರೋ ಫೋರ್ ಟೂ zero ಆ ಥರ ಏನಾದರೂ ಇರಬಹುದು. ಅಪ್ಲಿಕೇಶನ್ ನೇಮ್, ನಿಮ್ಮ ಹೆಸರು, ನನ್ನ ಹೆಸರು ದಕ್ಷ ಜೆ ಹಾಗೆ. ಸೊ ಅದನ್ನು ಹೊರ ಬರೆಯೋಕ್ಕೆ ಹೋಗಬೇಡಿ, ನಿಮ್ಮ ನಿಮ್ಮ ಹೆಸರನ್ನು ಬರೀಲಿ ನಿಮ್ಮ ಎಸ್ ಎಲ್ ಸಿ ಬೋರ್ಡಲ್ಲಿ ಹೇಗೆ ಕೊಟ್ಟಿದ್ರೆ ಅದು ಅಪ್ಲಿಕೇಶನ್ ಫಾರ್ಮಲ್ಲಿ. ಸೊ ಇಲ್ಲಿ ಡೇಟ್ ಆಫ್ ಬರ್ತನ್ನು ಬರೆಯೋದಕ್ಕಾಗತ್ತೆ, ಲೈಕ್ ನಂಬರ್ ವೈಸ್ ಇರುತ್ತೆ. Date is equal twenty three, ನಂದು six, I mean sorry twenty three, sorry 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 ಇಲ್ಲಿ ಡೇಟ್ ಆಫ್ ಇದು ಮಂತು ಇಯರು ಬರೆಯೋದಾಗುತ್ತೆ. ಆಮೇಲೆ ಕ್ಯಾಪ್ಚಾ, ಕ್ಯಾಪ್ಚಾ ಏನಿಲ್ಲಿ ಕೊಟ್ಟಿದ್ದಾರೆ, ಕ್ಯಾಪಿಟಲ್ ವಿ, ಕ್ಯಾಪಿಟಲ್ ಎಲ್, ಆಮೇಲೆ ಕ್ಯಾಪಿಟಲ್ you, ಮತ್ತು ಏನಿದೆ ಏನಿದೆ ಆರ್, ಮತ್ತು ಕ್ಯಾಪಿಟಲ್ ಝೆಡ್, ಮತ್ತು ಎನ್ ಒನ್, ಹೀಗೆ ಬರೆದಿದ್ದಾರೆ. ಇನ್ ಕೇಸ್ ಇದು ಕ್ಯಾಪ್ಚಾ ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಸಲ ಕೊಡಿ, ರಿಫ್ರೆಶ್ ಕೊಡಿ, ಕ್ಯಾಪ್ಚಾ ಚೇಂಜ್ ಆಗುತ್ತೆ. ಕ್ಯಾಪ್ಚಾನ ಚೇಂಜ್ ಮಾಡ್ಕೊಂಡು ಬರೆಯಬೇಕಾಗತ್ತೆ. ಸೊ ಇಲ್ಲಿ ಯಾಕೋ ಒಂದು ನಿಮಿಷ, ಟ್ವೆಂಟಿ ತ್ರೀ ಬರೆದೆ, ಸಾರಿ ಸಾರಿ, ಅದು ಸ್ವಲ್ಪ ಹ್ಯಾಂಗ್ ಆಗ್ತಿದೆ ಫೋನು, ಅಂದರೆ ವೆಬ್ಸೈಟು ತುಂಬ ಜನ ಮಾಡ್ತಿದ್ದಾರಲ್ವ, ಸೊ ಅದಕ್ಕೋಸ್ಕರ ಅನಿಸುತ್ತೆ. ಯಾ ಹಾಗಲ್ಲ. ಸೊ ಅಲ್ಲಿ ನಿಮಗೊಂದು ಡೇಟ್ ಆಫ್ ಇಯರ್ ಅದನ್ನು ಬರೆಯೋದಕ್ಕೆ ಬರುತ್ತೆ. ಸೊ ಆಮೇಲೆ ಡೌನ್ಲೋಡ್ ಹಾಲ್ ಟಿಕೆಟ್ ಅಂದರೆ ಇನ್ವ್ಯಾಲಿಡ್ ಕ್ಯಾಪ್ಚಾ, ಇಲ್ಲಿ ನಾನು ಕ್ಯಾಪ್ಚಾ ಎಲ್ಲ ಬರೀಲಿಲ್ಲ, ಬಟ್ ನಿಮ್ಗೆ ಹೇಳ್ತಿರೋದು ಕೇಳಿ, ಕೆ ಇ ಎ ಅಂತ ಇದೆ ಅಲ್ವಾ. ಸೊ ಡೌನ್ಲೋಡ್ ಅನ್ನೋ ಈ ಬಟನ್ ಒತ್ತಿದ್ರೆ ನಿಮಗೆ ನಿಮ್ಮ ಹಾಲ್ ಟಿಕೆಟು ಸಿಗತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. It's is how you download. So ಇನ್ನು ಬ್ಯಾಕ್ ಬಂದರೆ ಏನೆಲ್ಲ ಇದೆ. ಸೊ ಇಲ್ಲ, one second, K E A website, okay, ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಚ್ಚರಿಕೆಯ ಪ್ರಕಟಣೆ ಏನಪ್ಪ ಅಂತ ನೋಡ್ಕೊಳ್ಳೋಣ ಪಿ ಡಿ ಎಫಲ್ಲಿ. ಸೊ ಏನೋ ಕೊಟ್ಟಿರ್ತಾರೆ, ಸಾರಿ, ಅದು ಅಡ್ವರ್ಟೈಸ್ಮೆಂಟು. ಎಸ್, ಇಲ್ಲಿ ಕೆ ಇ ಅವರು ಏನೋ ಫಿಫ್ಟೀನ್ಗೇನಾ ಸ್ಪರ್ಧಾತ್ಮಕ ಪರೀಕ್ಷೆ ಲಿಂಕ್, ಯಾ ಇದು ಆನ್ಲೈನ್ ಲಿಂಕ್ ಮುಖಾಂತರ ಏನಾದರೂ ಅಪೇಕ್ಷಣೆ ಇದ್ದಿದ್ದಲ್ಲಿ ಇಮೇಲ್ ಮುಖಾಂತರ ಅವರಿಗೆ ತಿಳಿಸ್ಬೋದು ಅಂತ ಕಾರ್ಯನಿರ್ದೇಶಕರು ಹೇಳಿದ್ರು, ಹೇಳಿರುವಂತಹ ಪಿ ಡಿ ಎಫ್. ಅದು ಬಿಟ್ಟರೆ ಈ ಪಿ ಡಿ ಎಫಲ್ಲಿ ಏನೂ ಇಲ್ಲ as far no. So there is nothing special I feel like other than this. So I would say ಏನು important P D F, but ಒಂದು ಪಿ ಡಿ ಎಫ್ ನಾನು ನೋಡಿದೆ ಆ್ಯಕ್ಚುಲಿ, ಬೇರೆ ಚಾನಲ್ ಅವರು ಹಾಕಿದರು. ಸೊ ನಿಮಗೆ ಸ್ಪೆಷಲಿ ಇವಾಗ ಸಿ ಫಾರ್ಮದ ಬಗ್ಗೆ ಎಲ್ಲ ಆಯಿತಾ, ಕೆಲವು ಕೀ ಆನ್ಸರ್ ನೋಡಿ ಇಲ್ಲೂ ಕೂಡ ಸಿಗುತ್ತೆ. ಪ್ರವೇಶ ಪತ್ರ ಡೌನ್ಲೋಡ್ ಮಾಡಬೇಕಾದ ಪತ್ರಿಕಾ ಪ್ರಕಟಣೆ ಅಂದರೆ ಏನು, ನೀವು ಇದು ಬೇಕಾಗಿದ್ದು ನಮಗೆ ಅಲ್ವಾ? ಸೊ ನಾನು P D F P D F ಅಂತ ಆವಾಗಿಂದ ಹೇಳ್ತಿದ್ದೆ ನೋಡಿ, ಇದನ್ನೇ. ಸೊ ಇದು ನಿನ್ನೆ ಬಿಟ್ಟಿರೋದು, ಸರಿಯಾಗಿ ಕೇಳಿಸ್ಕೊಳ್ಳಿ. ನಾನು ಫಸ್ಟ್ ಟೈಮ್ ಓದ್ತಾ ಇದ್ದೀನಿ ಇದನ್ನು. ಸೊ ನಿನ್ನೆ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಹಾಕಿರುವಂಥದ್ದು ಪತ್ರಿಕಾ ಪ್ರಕಟ್ ಪತ್ರಿಕಾ ಪ್ರಕಟಣೆ ಸಿ ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಪ್ರವೇಶ ಪತ್ರ ಡೌನ್ಲೋಡ್ ಮಾಡಬಹುದು. ದಿನಾಂಕ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ನಡೆಸಲಾಗುವ ಸಿ ಟಿ. ಓಕೆ, ಹನ್ನೆಂಟು ಹದಿನೆಂಟು of this month and nineteen eighteen ನೈನ್ಟೀನ್ಗೆ eighteen ನೀವೆಲ್ಲ ಮೋಸ್ಟ್ಲಿ ಏಯ್ಟೀನ್ ಇಯರ್ಸ್ ಅವರು ಇದ್ದಿರ್ಬೋದು, ಯಾಕಂದರೆ ನನಗೆ ಡೇಟ್ ಆಫ್ ಎಕ್ಸಾಮಿನೇಷನ್ ಮರ್ತೋಗುತ್ತೆ, ಅದಕ್ಕೋಸ್ಕರ. ಸೊ ಏಯ್ಟೀನ್ ಮತ್ತು ನೈನ್ಟೀನ್ಗೆ ಸಿ ಟಿ ಪರೀಕ್ಷೆ ಇದೆ. ಹಾಗೂ ಇಪ್ಪತ್ತರಂದು, ಓಕೆ, ಇಪ್ಪತ್ತಕ್ಕೂ ಇದೆ ನಡೆಯುವಂಥ ಕನ್ನಡ ಭಾಷೆ ಪರೀಕ್ಷೆಗೆ ಪ್ರವೇಶ ಪತ್ರವನ್ನು ಮೂರು ಅಂದರೆ ಯಾವತ್ತು ನಿನ್ನೆ ಅಲ್ವಾ, ಸೊ ಅದನ್ನು ಬಿಡುಗಡೆ ಮಾಡಲಾಗಿದೆ. ಸಿ ಇ ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅರ್ಜಿ ಸಲ್ಲಿಸಿ ಶುಲ್ಕ ಪಾವತಿಸಬೇಕಾಗಿರುವ ಅರ್ಹ ವಿದ್ಯಾರ್ಥಿಗಳು ಪ್ರಾಧಿಕಾರದ ವೆಬ್ಸೈಟ್ಗೆ ಹೋಗಿ, ಸೊ ಶುಲ್ಕ ಇನ್ನೂ ಕಟ್ಟಿಲ್ಲ ಆದರೆ ಟೈಮ್ ಕೊಟ್ಟಿದ್ದಾರೆ, ನಿಗದಿ ಲಿಂಕಲ್ಲಿ ನಮೂದಿಸಿ ನೀವು ಪ್ರವೇಶ ಪತ್ರಕ್ಕೆ you need to download. ಇಂಗ್ಲೀಷಲ್ಲೂ ಹೇಳ್ತೀನಿ. Exam will be conducted on eighteen, nineteenth and twenty of Kannada examination, whatever it is, Kannada language test. So whatever C E T exam at the end of the day of third of uh, four, three of April, third of April, they in this website they have provided the web website H T T P K E A kar dot nic dot in. Here only you will be getting your result as well. So try to understand what I'm telling. So download ಮಾಡುವ ಲಿಂಕ್ ಇನ್ನೊಂದು ಸಲ ಹೇಳ್ತೀನಿ, ಇಲ್ಲಿ ಹೋಗಿ ಮಾಡ್ಬೋದು. ಅಪ್ಲಿಕೇಶನ್ ನಂಬರ್ ಹಾಕ್ಕೊಳ್ಳಿ. ನಿಮ್ಮ ಅಪ್ಲಿಕೇಶನ್ ನಂಬರ್ ಎಲ್ಲಿರುತ್ತೆ? ನಿಮ್ಮ ಹತ್ತನೇ ಕ್ಲಾಸ್ ರಿಜಿಸ್ಟ್ರೇಷನಾ ಅಲ್ಲ, ಹನ್ನೆರಡನೇ ಕ್ಲಾಸಾ ಅಲ್ಲ, ಹನ್ನೊಂದನೇ ಕ್ಲಾಸಾ ಅಲ್ಲ, ಅದು ಎಲ್ಲಿರುತ್ತೆ ಅಂದರೆ ನಿಮ್ಮ ಸಿ ಇ ಟಿಯಲ್ಲಿ ನಿಮ್ಗೊಂದು ಶೀಟ್ ಕೊಟ್ಟಿರ್ತಾರೆ ನೋಡಿ, ಜೆರಾಕ್ಸ್ ಆಂಟಿ ಅಥವಾ ಜೆರಾಕ್ಸ್ ಅಂಕಲ್, ಆ ಶೀಟಲ್ಲಿರುತ್ತೆ ಅಪ್ಲಿಕೇಶನ್ ನಂಬರ್, ಅಪ್ಲಿಕೇಶನ್ ನೇಮು, ನಿಮ್ಮ ಹೆಸರು ನಿಮ್ಗೆ ಗೊತ್ತಿಲ್ವಾ, ಟೆಂತಲ್ಲಿ ಏನು ಬರೆದಿರ್ತೀರಾ ಅಂತ, ನಿಮ್ಮ ಹೆಸರು ಟೆಂತಲ್ಲಿ ಹೇಗಿದೋ ಹಾಗೆ, ಅಥವಾ ರಿಜಿಸ್ಟ್ರೇಷನ್ ಮಾಡುವಾಗ ಆ ಶೀಟಲ್ಲಿ ಏನಿದೋ ಹಾಗೆ. ಮತ್ತು ಜನ್ಮ ದಿನಾಂಕ ನಂದು twenty three six two thousand five, so it all depends on you. ಆಮೇಲೆ ಕ್ಯಾಪ್ಚಾ ಕ್ಯಾಪ್ಚಾ ಕೆಳಗೆ ಕೊಟ್ಟಿರೋದು ವರ್ಕ್ ಆಗಿಲ್ಲ, ಲ್ಯಾಗ್ ಆಗ್ತಿದೆ ಅಕ್ಕ, ಅಥವಾ ಸರ್ವರ್ ಲೋ ಇದೆ ಅಂತ ಅಂದರೆ ಹಾಗೆ ಮಾಡ್ಬೋದು. ಆಮೇಲೆ ಈ ಬಟನನ್ನು ಕ್ಲಿಕ್ ಮಾಡಿದ್ರೆ ಅದು ಹಾಲ್ ಟಿಕೆಟ್ ಡೌನ್ಲೋಡ್ ಆಗುತ್ತೆ. ಸೊ ಈ ಥರ ನೀವು, ನಾನು ಡೈರೆಕ್ಟಾಗಿ ಹೇಳಿಬಿಡ್ತೀನಿ ಯಾವ ಥರ, ಇನ್ನೊಂದು ಸಲ ಬೇಕಾದರೆ ಹೇಳ್ತೀನಿ, ಮೂರನೇ ಸಲ, ಯಾಕಂದರೆ ನಿಮ್ಮ ಕೆಲವ್ರಿಗೆ ಅರ್ಥನೂ ಆಗಿರಲ್ಲ. ಫಸ್ಟಿಗೆ K E A dot kar dot nic ಅನ್ನೋ ವೆಬ್ಸೈಟನ್ನು ಓಪನ್ ಮಾಡಿ. ಈ ಫಸ್ಟ್ ವೆಬ್ಸೈಟಲ್ಲಿ ಕಾಣುವಂಥ ಫಸ್ಟ್ ಶೀಟನ್ನು ಕ್ಲಿಕ್ ಮಾಡಿ. ಸೊ ಫಸ್ಟ್ ನ್ಯೂಸ್ ಬರ್ತಿದೆ H D U G C E T download ಮಾಡುವ ಲಿಂಕ್ ಅಂತ. ಸೊ ಇಲ್ಲಿ application number, application name, date of birth ಅಂದರೆ ಕ್ಯಾಪ್ಚಾ ಮಾಡಿ ಡೌನ್ಲೋಡ್ ಹಾಲ್ ಟಿಕೆಟ್ ಮಾಡಿದ್ರೆ ನಿಮ್ಮ ಹಾಲ್ ಟಿಕೆಟ್ ನಿಮ್ಮ ಕೈಯಲ್ಲಿರುತ್ತೆ. So that's all for today's video. Love you all, bye bye, take care everybody, thank you, ಧನ್ಯವಾದಗಳು. ಇನ್ನೇನು ಏಯ್ಟ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಲಿ, ಅಷ್ಟೊತ್ತಿಗೆ ನಾನು ಗಿವ್ ಅವೇ ರಿಸಲ್ಟನ್ನು ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you all.